ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರೀ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಗುರುವಾರದ ವ್ಲಾಗ್ ನೋಡ್ರಿ ಇದು. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಬೆಳಗ್ಗೆ ನಾನು ಬಾದಾಮಿ ನೆನೆಸಿಟ್ಟಿರ್ತಾನೆ ಡೈಲಿ. ಆ ಬಾದಾಮಿನ ಇವಾಗ ಸುಲ್ಯಾಕತ್ತೇನೆ ನೋಡಿರಿ. ರಾತ್ರಿ ನಾನು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ನಿ. ಕೈ ಒರೆಸು ಬಟ್ಟೆ, ಆಮೇಲೆ ಎಣ್ಣೆ ಕ್ಯಾನದು ಎಲ್ಲ ಸ್ವಲ್ಪ ತೊಳೆಯೋದಿತ್ತು. ರಾತ್ರಿನ ಎಲ್ಲ ತೊಳೆದಿಟ್ಟು ಮಲಗಿದ್ನಿ. ಹಾಗಾಗಿ ಇವಾಗ ಕಿಚನಲ್ಲಿ ಜಾಸ್ತಿ ಏನು ಕೆಲಸ ಇರಲಿಲ್ಲ. ಈ ಬಾದಾಮಿ ಅಷ್ಟು ತಿಂದಮೇಲೆ ಚಹಾ ಬೇಕಾದ್ರೆ ಚಹಾ, ಹಾಲು ಬೇಕಾದ್ರೆ ಹಾಲು ಇಷ್ಟು ಮಾಡ್ಕೊಂಡು ಕುಡೋದು. ಇನ್ನು ಡೈರೆಕ್ಟ ನಾಷ್ಟಾನ ಮಾಡತ್ತಿದ್ದು ನಾನು. ಇವತ್ತು ನಾಷ್ಟಕ್ಕೆ ನಾನು ಖಾರ ಬಾತ್ ಮಾಡತ್ತೀನಿ. ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಮೊದಲ ಒಂದು ಬಾಳ್ಗೆ ಇಟ್ಕೊಂಡೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಒಂದು ಅರ್ಧ ಚಮಚ ಆದಷ್ಟು ಉದ್ದಿನಬೇಳೆ, ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಗೋಡಂಬಿ ಹಾಕ್ಕೊಂಡೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೀನ್ಸು, ಕ್ಯಾರೆಟು ಮತ್ತು ಹಸಿ ಬಟಾಣಿ ಹಾಕ್ಕೊಂಡೀನಿ. ಇಷ್ಟು ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ತುರಿದಿರುವಂಥ ಶುಂಠಿ ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಂಡೀನಿ. ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ನಾನು ಒಂದು ಟೊಮೆಟೊನ ಹಾಕ್ಕೊಳಕತ್ತೀನಿ. ಟೊಮೆಟೊ ಹಾಕಿ ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಎರಡು ಎರಡೂವರೆ ಕಪ್ಪಷ್ಟು ನಾನು ರವೆ ತೊಗೊಳಕತ್ತೀನಿ. ನಮ್ಗೆ ಇಬ್ಬರಿಗೆ ಕರೆಕ್ಟಾಗಿ ಆಗ್ತತಿದು. ಹಾಗಾಗಿ ಎರಡೂವರೆ ಕಪ್ಪಷ್ಟು ನಾನು ರವೆ ತೊಗೊಂಡೀನಿ. ನಿಮ್ಗೆ ಎಷ್ಟು ಬೇಕಾಗ್ತತ್ತಲ್ಲ ಅಷ್ಟು ನೋಡಿಕೊಂಡು ನೀವು ತೊಗೊಳ್ರಿ. ನಾನು ಮುಂಚೆನ ರವಾನ ಹುರಿದಿಟ್ಟಿದ್ನಿ ಆಲ್ರೆಡಿ, ಆದರೂ ಇದ್ರೊಳಗೆ ಒಂದು ಎರಡು ನಿಮಿಷ ನಾನು ಫ್ರೈ ಮಾಡ್ಕೊಂಡೀನಿ. ಲಾಸ್ಟಿಗೆ ಇದಕ್ಕೆ ನೋಡಿರಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ಒಂದು ಎರಡು ಚಮಚದಷ್ಟು ನಾನು ವಾಂಗಿಬಾತ್ ಪೌಡ್ರ್ ಹಾಕ್ಕೊಂಡೀನಿ. ಈ ಖಾರ ಬಾತ್ಗೆ ಮೇಯ್ನ್ ಅಂದ್ರೆ ವಾಂಗಿಬಾತ್ ಪೌಡ್ರನ್ನು ನೋಡಿರಿ. ವಾಂಗಿಬಾತ್ ಪೌಡ್ರ್ ಹಾಕಿ ಇದನ್ನು ಚೆಂದಾಗ ಮಿಕ್ಸ್ ಮಾಡಿ ಎರಡೂವರೆ ಅಂದರೆ ಈಗ ಎರಡೂವರೆ ಕಪ್ ರವೆ ತೊಗೊಂಡೇನಂದ್ರೆ ಅದ್ರೊಳಗೆ ಅಳತಿ ಹೆಂಗಂದ್ರೆ ಒಂದು ಕಪ್ಪಿಗೆ ಮೂರು ಕಪ್ಪಷ್ಟು ನೀರು ತೊಗೋಬೇಕು. ಇವಾಗ ನಾನು ಎರಡೂವರೆ ಕಪ್ ತೊಗೊಂಡೇನಲ್ಲ, ಅದಕ್ಕೆ ನಾನು ಒಂದು ಏಳರಿಂದ ಏಳುವರೆ ಕಪ್ಪಷ್ಟು ನೀರು ತೊಗೊಂಡೇನಿ ನೋಡಿರಿ. ಇಷ್ಟು ಬಿಸಿ ನೀರನ್ನ ಹಾಕ್ಕೊಂಡೇನಿ ನಾನು. ಬಿಸಿ ನೀರನ್ನ ಹಾಕಿ ಕುದಿ ಬಂದಮೇಲೆ ಅದಕ್ಕೆ ರವಾನ ಹಾಕಿ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡು ಇವಾಗ ನೋಡಿರಿ ಕರೆಕ್ಟಾಗಿ ಇದು ಬೆಂದತಿ. ಇದಕ್ಕೆ ಲಾಸ್ಟಿಗೆ ನಾನು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಮತ್ತು ಒಂದು ಚೂರ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಲಾಸ್ಟಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಬೇಕಂದ್ರೆ ತುಪ್ಪ ಹಾಕೋರಿ, ಇಲ್ಲಾಂದ್ರೆ ಇಲ್ಲ. ಇಷ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿ ಇದನ್ನು ಇನ್ನೊಂದು ಎರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಸಿಮ್ ಒಳಗೆ ಬೇಯಿಸಿದ್ದೀವಿ ಅಂದ್ರೆ ಖಾರ ಭಾತ ರೆಡಿ ಆಯ್ತು ನೋಡಿರಿ. ಉಪ್ಪಿಟ್ಟು ತಿಂದು ಬೇಜಾರಾಗಿದ್ರೆ ಈ ರೀತಿ ಒಂದು ಸರಿ ಮಾಡ್ಕೊಂಡು ತಿನ್ನಿರಿ, ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ಫ್ರೆಂಡ್ಸ್, ಈಗ ಟೈಮ್ ಬಂದು ಹನ್ನೆರಡುವರೆ ಆಗೈತಿ. ನಾನು ಇನ್ನು ಅಡುಗೆ ಕೆಲಸನ ಮಾಡಿಲ್ಲ ನೋಡಿರಿ. ಇವಾಗ ಪಟ ಪಟ್ ಅಂತ ಅಡುಗೆ ಮಾಡಬೇಕು. ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ ಈಗ. ರೈಸ್ ಕಿಟ್ಟನಿ ಒಂದು ಕಡೆ, ಮತ್ತು ಇದು ಅಲಸಂದಿ ಕಾಳು ಪಲ್ಯ ಮಾಡಿರಾತಂತೇಳಿ ಇವಾಗ ಅಲಸಂದಿ ಕಾಳನ್ನ ತೊಗೊಂಡೇನಿ. ಅಲಸಂದಿ ಕಾಳು ಪಲ್ಯ ಮಾಡೀನಿ ಅಂದ್ರೆ ಅಂದ್ರೆ ಹುಳು ಪಲ್ಯ ಮಾಡೀನಿ ಅಂದ್ರೆ ರೈಸ್ಗೂ ಆಕತಿ ಮತ್ತು ಈ ಕಡೆ ರೊಟ್ಟಿಗೇನು ಆಗ್ತತಿ. ಹಾಗಾಗಿ ಮಾಡ್ತೀನಿ. <clears throat> ಯಾಕಪ್ಪ ಇವತ್ತು ಅಡುಗೆ ಕೆಲಸ ಲೇಟ್ ಆಯ್ತು ಅಂತಂದ್ರೆ, ನಾನು ಹಿಂದಿನ ದಿವಸ ನಾನು ನಿನ್ನೆ ವಿಡಿಯೋ ಹಾಕಿರಲಿಲ್ಲ, ಯಾವುದೂ ವಿಡಿಯೋ ಹಾಕಿರಲಿಲ್ಲ. ಇವತ್ತು ಮತ್ತೆ ಮಿಸ್ ಆಗಿದ್ದಿತ್ತು ಅಂತೇಳಿ ಬೆಳಗ್ಗೆ ನಾಷ್ಟ ಮಾಡಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ತಕ್ಷಣ ನಾನು ವಿಡಿಯೋ ಎಡಿಟಿಂಗ್ ಕುತ್ಕೊಂಡ್ಬಿಟ್ನಿ. ಅದೇ ನೋಡ್ರಿ ಇಷ್ಟೊತ್ತನ ಟೈಮ್ ಹಿಡಿತು. ಹಂಗೆ ಮತ್ತು ನಮ್ಮ ಮೇಲ್ಗಡೆ ಆಂಟಿ ಬಂದರು, ಅವರು ಸ್ವಲ್ಪ ಮಾತಾಡ್ಕೊತ ಕೂತಿದ್ರು. ಅವ್ರು ಇವಾಗ ಹೋದರು, ಹನ್ನೆರಡುವರೆ ಆಯ್ತು ಈಗ ಟೈಮ. ಅದಕ್ಕೆ ಈಗ ಪಟ್ನ ಅಡುಗೆ ಮಾಡ್ಬೇಕು ನಾನು. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣಂತೆ. ಇವಾಗ ಫಸ್ಟು ಅಲಸಂದೆ ಕಾಳನ್ನ ಬೇಯ್ಸಾಕಿಡಕತ್ತೀನಿ ನೋಡ್ರಿ ನಾನು. ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೊಗೊಂಡೆ ನಾನು ಇದನ್ನು. ಒಂದೇ ಒಂದು ಕಪ್ ತೊಗೊಂಡೇನಿ, ಯಾಕಂದ್ರೆ ಇಬ್ಬರಿಗೆಲ್ಲ ಮಾಡೋದು. ಮಧ್ಯಾಹ್ನ ಒಂದು ಟೈಮಿಗೆ ಖಾಲಿ ಆಗುವಂಗೆ ಮಾಡಾಕತ್ತೀನಿ. ಉಳಿದ್ರೆ ರಾತ್ರಿ ಏನೂ ತಿನ್ಬೋದು. ಹಾಗಾಗಿ ಒಂದು ಸ್ವಲ್ಪನೇ ಹಾಕ್ಕೊಂಡೆ ನಾನು. ನಾಳೆಗೆ ಇಟ್ಕೊಳ್ಳೋಂಗೆ ಏನು ಮಾಡಾಕತ್ತಿಲ್ಲ, ಇವತ್ತಿಂದ ಖಾಲಿ ಆಗಿಬಿಡಲಿ ಅಂತೇಳಿ ಬರೀ ಒಂದು ಕಪ್ಪಷ್ಟು ತೊಗೊಂಡು ಅದಕ್ಕೆ ನೀರು ಹಾಕಿ ಇವಾಗ ಕೂಗಿಸ್ಕೊಳಕ್ಕೆ ಇಟ್ಕೊಳಕತ್ತೀನಿ ನೋಡಿರಿ. ಇದನ್ನು ಒಂದು ಎರಡರಿಂದ ಮೂರು ವಿಷಲ್ ನಾವು ಕೂಗಿಸ್ಕೋಬೇಕು. ಆವಾಗ ಮೆತ್ತಗೆ ಬೇಯ್ತಾವು. ಆವಾಗ ನಾವು ಹುಳ್ಪಲ್ಯ ಮಾಡಿದ್ವು ಅಂದ್ರೆ ಟೇಸ್ಟ್ ಚಲೋ ಇರ್ತೈತಿ. ಕಾಳು ಕಾಳು ಹಂಗೆ ಇದ್ರೆ ಇದು ಟೇಸ್ಟ್ ಅಷ್ಟೊಂದು ಚಲೋ ಅನ್ಸಂಗಿಲ್ಲ. ಹಾಗಾಗಿ ಇವಾಗ ನೋಡ್ರಿ ಬೇಯ್ಸಾಕಿಟ್ಟನಿ. ಆಮೇಲೆ ಒಂದು ಕಡೆ ಹಂಗೆ ರೈಸನ್ನು ಮಾಡಾಕಿಟ್ಟನಿ. ಈ ಕಡೆ ಹುಳ್ಪಲ್ಯಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲನೂ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳಕತ್ತೀನಿ. ಡೈಲಿ ನಾನು ಬೇಗ ಬೇಗ ಎಲ್ಲ ಅಡುಗೆ ಕೆಲಸನ ಮುಗಿಸ್ಕೊಂಡು ಬಿಡ್ತೀನಿ. ಯಾಕಂದ್ರೆ ಹನ್ನೊಂದು ಗಂಟೆಗಂದ್ರೆ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೀನಿ ಅಂದ್ರೆ ಒಂದು ಹನ್ನೆರಡು ಹನ್ನೆರಡುವರೆ ಹಂಗೆ ಅಡುಗೆ ಕೆಲಸ ಎಲ್ಲ ಮುಗಿದು ಬಿಡ್ತೈತಿ. ಆದ್ರೆ ಇವತ್ತು ನೋಡ್ರಿ ಹಂಗಾಗಲೇ ಇಲ್ಲ. ಆಂಟಿ ಬಂದರು, ಹಂಗೆ ಮಾತಾಡ್ಕೊತ ಕೂತ್ಕೊಂಡು ಮತ್ತು ವೀಡಿಯೋ ಎಡಿಟ್ ಎಲ್ಲ ಮಾಡೋ ಅಷ್ಟಿಗೆ ಇವತ್ತು ಟೈಮ ಆಗಿಬಿಡ್ತು. ಹಾಗಾಗಿ ಪಟ ಪಟ ಅಂತೇಳಿ ಇವತ್ತು ನಾನು ಏನು ಸ್ಪೆಷಲ್ ಅಡುಗೆ ಎಲ್ಲ ಏನು ಮಾಡಲಿಲ್ಲ. ಇಷ್ಟ ಕೂಗಿಸಿಟ್ನಿ. ಆಮೇಲೆ ಎಲ್ಲ ಈರುಳ್ಳಿ ಎಲ್ಲ ಹೆಂಚಿಟ್ಟು ರೈಸನ್ನು ರೆಡಿಯಾಗಿತ್ತು. ಒಂದು ಗಂಟೆ ಆಗಿಬಿಡ್ತು. ಸಾನ್ವಿನ ಕರ್ಕೊಂಡು ಬಂದ್ರಾತಂತೇಳಿ ಹೋಗಿ ನೋಡ್ರಿ ಸಾನ್ವಿನ ಕರ್ಕೊಂಡು ಬನ್ನಿ. ಕುಕ್ಕರನ್ನು ಆಫ್ ಮಾಡಿ ಹೋಗಿದ್ದು ನಾನು, ಅದು ಪ್ರೆಷರ್ ಎಲ್ಲ ಹೋಗಲಿ ಅಂತೇಳಿ. ಇವಾಗ ನೋಡ್ರಿ ಅದನ್ನು ತೆಗೆದು ಇನ್ನು ಒಗ್ಗರಣೆ ಹಾಕಬೇಕು. ಈ ಅಲಸಂದೆ ಕಾಳು ಪಲ್ಯ ಮಾಡತ್ತೀನಲ್ಲ, ಇದ್ರ ಜೋಡಿ ನಾನು ಇವತ್ತು ರೊಟ್ಟಿ ಮಾಡಾಕತ್ತಿದ್ನಿ. ರಾತ್ರಿಗೆ ಚಪಾತಿ ಮಾಡ್ಕೊಂಡ್ರಾತಂತೇಳಿ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಾಕತ್ತಿದ್ನಿ. ಇದನ್ನು ಸ್ವಲ್ಪ ತೆಳಗೆ ಮಾಡೀನಿ ಅಂದ್ರೆ ರೈಸ್ಕನು ಆಗ್ತದಂತೇಳಿ ಈ ಕಾಳ್ದು ಪಲ್ಯ ಮಾಡತ್ತೀನಿ ನೋಡ್ರಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣಂತ ಮೊದಲು ಒಂದು ಬಾಳ್ಗಿಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿನಿ, ತುರಿದಿರುವಂಥ ಶುಂಠಿ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೆ ನೋಡಿರಿ. ಆಮೇಲೆ ಒಂದು ಟೊಮೆಟೊ ಹಾಕ್ಕೊಂಡಿನಿ. ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಒಂದೆರಡು ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೀನಿ. ಮಸಾಲೆ ಖಾರ ಹಾಕ್ಕೊಳಕತ್ತೀನಿ ನೋಡಿರಿ. ಇವಾಗ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಮಸಾಲೆ ಖಾರ ಹಾಕ್ಕೊಂಡೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂಚೂರ ಬೆಲ್ಲ ಹಾಕ್ಕೊಂಡೀನಿ. ಇಷ್ಟು ಹಾಕ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡು ಸಾಫ್ಟ್ ಆದಮೇಲೆ ನಾವೇನು ಕಾಳು ಬೇಯಿಸಿಟ್ಕೊಂಡಿವಲ್ಲ, ಈ ಕಾಳನ್ನ ನೋಡಿರಿ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾವು ಒಂದೆರಡು ನಿಮಿಷ ಕುದಿಸಿವಿ ಅಂದ್ರೆ ಅಲಸಂದೆ ಕಾಳ್ದು ಹುಳ್ಪಲ್ಯ ರೆಡಿ ಆಯ್ತು ನೋಡ್ರಿ. ಇದು ಟೇಸ್ಟ್ ಅನ್ನೋ ಅಷ್ಟೇ ಅಗದಿ ಮಸ್ತ್ ಇರ್ತೈತಿ. ರೊಟ್ಟಿ ಜೋಡಿ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾವು ಮತ್ತು ರಾಗಿ ಮುದ್ದೆನೂ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಇದ್ರ ಜೋಡಿ. ನಾನು ಇವತ್ತು ಜೋಳದ ರೊಟ್ಟಿ ಮಾಡಿದ್ದೀನಿ. ಮಧ್ಯಾಹ್ನ ನೋಡ್ರಿ ನಮ್ಮ ಮನೆಯವ್ರು ಊಟಕ್ಕೆ ಬಂದಿದ್ದರು, ಅವ್ರಿಗೆ ರೊಟ್ಟಿ ಮತ್ತು ಪಲ್ಯ ಮೊಸರು ಹಾಕಿಕೊಟ್ಟೇನಿ. ಇವಾಗ ಅವರು ಊಟ ಮಾಡಕತ್ತಾರು. ಹಂಗೆ ನಾನು ಊಟ ಮಾಡೀನಿ. ಆಮೇಲೆ ಸಾನ್ವಿಗೂ ಊಟ ಮಾಡ್ಸೀನಿ. ಸಾನ್ವಿ ಊಟ ಮಾಡಿ ಮಲ್ಕೊಂಡ್ಲು. ನಾನೇನು ಮಧ್ಯಾಹ್ನ ಮಲ್ಗಕ್ಕೆ ಹೋಗಲಿಲ್ಲ, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿತ್ತು ಅಕ್ಕಿ ಎಲ್ಲ. ಹಾಗಾಗಿ ಅವನ್ನ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಇವಾಗ ಅಕ್ಕಿನೆಲ್ಲ ನಾನು ಕ್ಲೀನ್ ಮಾಡ್ಕೊಳಕತ್ತೀನಿ. ಹೊರಗಡೆ ಸಣ್ಣ ಸಣ್ಣ ನುಸಿಯಾಗಿದ್ದು ಅದ್ರೊಳಗೆ ಹೊಸ ತರ್ಸೇನಿ ಅಂಗಡಿಯಿಂದ ಅಕ್ಕಿ, ಅದೇನೋ ಗೊತ್ತಿಲ್ಲ ಸಣ್ಣ ಸಣ್ಣ ಹುಳ ಆಗಿದ್ದು. ನನಗೆ ಹಂಗೆ ಡಬ್ಬಿಗೆ ಫಿಲ್ ಮಾಡ್ಬೇಕಂದ್ರೆ ಯಾಕೋ ಮನ್ಸು ಬರಲಿಲ್ಲ. ಹಾಗಾಗಿ ಒಂದು ಸರಿ ಎಲ್ಲನೂ ಕೇರಿ ಡಬ್ಬಿ ಒಳಗೆ ಹಾಕೊಂಡ್ರಾತಂತೇಳಿ ಡಬ್ಬಿ ನಾನು ತೊಳೆದಿಟ್ಟಿದ್ನಿ ಬೆಳಗ್ಗೆನ. ಇವಾಗ ಅಕ್ಕಿನೆಲ್ಲ ಕೇರಿ ಇದ್ರೊಳಗೆ ಹಾಕೊಳಕತ್ತೀನಿ ನೋಡ್ರಿ. ನಾನು ಮಧ್ಯಾಹ್ನ ಏನು ಕೆಲಸ ಇರಲಿಲ್ಲ ಅಂದ್ರೆ ಅಷ್ಟೇ ಮಲ್ಕೊಂಡಿರ್ತೇನೆ. ಏನಾದ್ರು ಈ ಥರ ಕೆಲಸ ಇತ್ತಂದ್ರೆ ಮಧ್ಯಾಹ್ನ ಸಾನ್ವಿ ಮಲಗಿದಾಗ ನಾನು ಫ್ರೀ ಆಗಿರ್ತಾನಲ್ಲ, ಆವಾಗ ನೋಡ್ರಿ ಈ ಥರ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆರು ನಲ್ವತ್ತೈದು ಆಗೈತೆ ನೋಡ್ರಿ. ಅಕ್ಕಿ ಎಲ್ಲ ಕೇರಿ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಮುಖ ತೊಳ್ಕೊಂಡು ಬಂದ ರೆಡಿ ಆಗೀನಿ. ನಾನು ಈ ಥರ ಹೇರ್ ಸ್ಟೈಲ್ ಇವತ್ತು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ನಾನಂತೂ ಸುಮಾರು ವರ್ಷ ಆಯಿತು ಈ ರೀತಿ ಹೇರ್ ಸ್ಟೈಲನ್ನು ಮಾಡ್ಕೊಂಡೇ ಇಲ್ಲ. ಇವತ್ತು ನೋಡೋಣ ಅಂತೇಳಿ ತಲೆ ಬಚ್ಕೊಂಡು, ಆದ್ರೆ ಸಾನ್ವಿ ಮಾತ್ರ ಚಂದಿಲ್ಲಮ್ಮ ತೆಗಿ ತೆಗಿ ಅಂತ ಹೇಳತ್ತಾಳು. ಆದರೂ ಇರಲಿ ಬಾಚ್ಕೊಂಡೇನಿ, ಇನ್ನೇನು ತೆಗಿಯೋದಿಲ್ಲ. ಅಷ್ಟೊಂದೇನು ಕೆಟ್ಟದಾಗೇನು ಕಾಣಿಸತ್ತಿಲ್ಲ, ಚಲೋ ಕಾಣಿಸತ್ತತಿ. ನನಗಿದು ಸೂಟ್ ಆಗೋದಿಲ್ಲ, ಹಾಗಾಗಿ ನಾನು ಈ ರೀತಿ ತಲೆ ಬಾಚ್ಕೊಂಡಿರೋದಿಲ್ಲ. ಯಾವಾಗಲೂ ಹಿಂಗೆ ಎರಿಷನ್ ಹಾಕ್ಕೊಂಡಿರ್ತೇನೆ. ಜಡೆಯನ್ನು ಹಾಕೊಳ್ಳೋದು ಕಡಿಮೆ. ಇವಾಗ ನೋಡ್ರಿ ಕೂದಲು ಭಾಳ ಸಣ್ಣಾಗ್ಯಾವ ಅಂತೇಳಿ ಜಡೆ ಹಾಕ್ಕೊಂಡೇನಿ. ನಾಳೆ ಫ್ರೈಡೇ. ಇವಾಗ ನೋಡೋಣ ದೇವ್ರ ಮನೆ ಕ್ಲೀನ್ ಮಾಡೋದಾದ್ರೆ ಇವಾಗ ನಾ ಕ್ಲೀನ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಇನ್ನು ಬಾಗಿಲಾಗ ದೀಪ ಹಚ್ಬೇಕು ನೋಡ್ರಿ. ಅಕ್ಕಿ ಸ್ವಲ್ಪ ಜಾಸ್ತಿ ಇದ್ವಲ್ಲ, ಹಾಗಾಗಿ ಕೇರೋದು ಸ್ವಲ್ಪ ಟೈಮ್ ಹಿಡೀತು. ಇನ್ನೊಂದು ಸ್ವಲ್ಪ ಅಷ್ಟು ಉಳ್ದಾವ ನೋಡ್ರಿ ಅಲ್ಲಿ ಚೀಲದಾಗ, ಅವಷ್ಟು ಉಳ್ದಾವು. ಒಂದು ಡಬ್ಬಿ ಫುಲ್ ಕೇರಿಟ್ಟನಿ. ದೀಪ ಹಚ್ಬೇಕ್ರಿ ಈಗ. ಮನೆಯೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿ ರೆಡಿಯಾಗಿದ್ದಾನೆ. ಸಾನ್ವಿಗೆ ಹಾಲು ಕೊಟ್ಟಿದ್ನಿ, ಅಕ್ಕಿ ಹಾಲನ್ನು ಕುಡ್ದಾಳು. ಇನ್ನು ನಾನು ದೀಪ ಅಷ್ಟು ಹಚ್ಬೇಕು ನೋಡ್ರಿ. ಲೈಟ್ ಹಾಕಿದಾಗಿಂದ ನಮ್ಮ ಕಿಚನ ಎಷ್ಟು ಚಂದ ಕಾಣಿಸತ್ತಂತೇಳಿ. ಈ ಲೈಟ್ ಒಳಗೆ ಅಡುಗೆ ಮಾಡೋದಂದ್ರೆ ನನಗೆ ಒಂಥರ ಇಂಟ್ರೆಸ್ಟ್ ಬರಕತ್ತೈತಿ. ಬರ್ರಿ ಇವಾಗ ದೀಪ ಹಚ್ಚಿ ಇನ್ನು ರಾತ್ರಿಗೆ ಏನಾದರೂ ಮಾಡಬೇಕು ತಿನ್ನಕ್ಕೆ. ನಾನು ಬಿಸಿಬೇಳೆ ಭಾತ್ ಮಾಡ್ಬೇಕಂತ ಅನ್ಕೊಂಡು, ನಮ್ಮ ಮನೆಯವರ ರೈಸ್ ಬೇಡ ಏನಾದರೂ ಮಾಡಂತ ಹೇಳಿದಾರು. ಹಾಗಾಗಿ ಸೋರೆಕಾಯಿ ಐತಿ, ಸೋರೆಕಾಯಿ ಹಾಕಿ ತಾಲಿಪಟ್ಟಿ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣಂತ ಏನು ಮಾಡ್ತೇನೆ ಅಂತೇಳಿ ಶೇರ್ ಮಾಡ್ಕೊಳ್ತೀನಿ. ಇವಾಗ ಫಸ್ಟ ಇಲ್ಲಿ ದೇವ್ರ ಮುಂದೆ ದೀಪ ಹಚ್ಚಿ ಬಾಗಿಲಾಗ ದೀಪ ಹಚ್ಚೋಣಂತ ಬರ್ರಿ.
ನಾವು ಮ್ಯಾಮ್ ಮ್ಯಾಮ್ ಮೆಸೇಜ್ ಮಾಡ್ತಾರೆ ನಾವು
ನಂಗಿನ್ನ ಮೆಸೇಜ್ ಬಂದಿಲ್ಲ.
ಆಮೇಲೆ ಮೆಸೇಜ್ ಮಾಡ್ತಾರೆ.
ಏನು ತೊಗೊಂಡೋಗ್ಬೇಕು ನೀನು?
ಫ್ರೂಟ್ಸ್.
ಯಾವ್ದು ಫ್ರೂಟ್ಸ್?
ಆರೆಂಜ್, ಬನಾನ ಅದೆಲ್ಲ ತಗೊಂಡು ಹೋಗಿ.
ಮತ್ತು ಇವಾಗ ಅಪ್ಪ ತಂದರೆ ಬೇಡ ಅಂತ ಹೇಳ್ತಿದ್ಯಾ ನೀನು? ನಾನು ಥರ ಕೇಳಿಲ್ಲ ಅಂತ ಹೇಳ್ತಿದ್ಯಾ?
ನಂಗೆ ಬೇಕಾ?
ಇನ್ನು ಮ್ಯಾಮ್ ಮೆಸೇಜ್ ಮಾಡಿಲ್ಲ ಆಯಿತಾ? ಮೆಸೇಜ್ ಮಾಡಿದ್ರೆ ಕೊಟ್ಟು ಕಳಿಸ್ತೀನಿ. ಹೋಗಿ ನೀನು ಮುಖ ತೊಳ್ಕೊಂಡು ಇಪ್ಪ ಇದನ್ನ ಹಚ್ಕೋ ಇವತ್ತಿ.
ಪ್ಲೀಸ್.
ಸರಿ.
ನಾನು ಇಟ್ಟಿದ್ದದು.
ಹಂಗೆ ಇವಾಗ ದೇವ್ರ ಮುಂದೆ ದೀಪ ಹಚ್ಚತ್ತೇನೆ ನೋಡ್ರಿ. ಸಾನ್ವಿಗೆ ಸ್ಕೂಲಲ್ಲಿ ಅವರು ಮ್ಯಾಮ್ ಹೇಳಿ ಕಳಿಸಿದ್ರಂತ, ನಾಳೆ ಫ್ರೂಟ್ ಸಲಾಡ್ ಡೇ ಐತಿ, ಫ್ರೂಟ್ಸ್ನ ತೊಗೊಂಡು ಬರ್ರಿ ಅಂತೇಳಿ.
ಮಧ್ಯಾಹ್ನ ಮಲ್ಕೊಂಡಿರ್ಲಿಲ್ಲಲ್ಲ, ಹಂಗಾಗಿ ರಾತ್ರಿ ಬೇಗ ಮಲಗ್ಬಿಟ್ಟೆ.
ಯಾವಾಗಲೂ ಮಕ್ಳ ಮುಂದೆ ಹೇಳಿರನು ಮೆಸೇಜ್ ಮಾಡ್ತಾರೆ, ಆದ್ರೆ ಇವತ್ತು ಇನ್ನೂ ಮೆಸೇಜ್ ಮಾಡಿರಲಿಲ್ಲ. ಆದರೆ ಸಾನ್ವಿ ನೋಡ್ರಿ ಸ್ಕೂಲಲ್ಲಿ ಅವ್ರ ಮ್ಯಾಮ್ ಹೇಳಿದ್ದನ್ನು ನೆನ್ಪಿಟ್ಕೊಂಡು ಬಂದು ನನಗೆ ಬಂದು ಹೇಳಿದ್ಲು, ನಾಳೆ ಮ್ಯಾಮ್ ಫ್ರೂಟ್ಸ್ ಥರ ಕೇಳಿದಾರಮ್ಮ ಎಲ್ಲ ಕೊಡಬೇಕು ಅಂತೇಳಿ. ನಾನು ಇನ್ನೂ ಮೆಸೇಜ್ ಬಂದಿಲ್ಲ, ನೋಡಿರ ನಾನು ಆಮೇಲೆ ಕೊಡ್ತೀನಿ ಅಂತ ಹೇಳಕತ್ತಿದ್ನಿ. ಅಷ್ಟೊತ್ತಿಗಾಗಲೇ ಅವ್ರ ಮ್ಯಾಮ್ ಮೆಸೇಜ್ ಮಾಡಿದರು, ಈಕಿಗೆ ಆ್ಯಪಲ್ ಕೊಟ್ಟು ಕಳಿಸು ಅಂತ ಹೇಳಿದ್ರು ಅವರು. ಹಾಗಾಗಿ ನಾಳೆ ಸ್ಕೂಲಿಗೆ ನೋಡ್ರಿ ಈಕಿಗೆ ಆ್ಯಪಲ್ ಕೊಟ್ಟು ಕಳಿಸ್ಬೇಕು. ನಮ್ಮ ಮನ್ಯಾಗ ಫ್ರೂಟ್ಸು ಖಾಲಿಯಾಗಿದ್ದು, ನಾನು ನಮ್ಮ ಮನೆಯವ್ರಿಗೆ ಹಂಗೆ ದಿನ ತರುವಂಗೆ ಹೇಳಿದ್ನಿ ಫ್ರೂಟ್ಸ್ ತೊಗೊಂಡು ಬರ್ರಿ ಅಂತೇಳಿ. ಅವರು ತೊಗೊಂಡು ಬಂದಿದ್ದರು ಆ್ಯಪಲ್ಲು ಮತ್ತು ಬನಾನ ಎಲ್ಲ. ಬಾಳೆಹಣ್ಣು ನಮ್ಮ ಮನ್ಯಾಗ ಜಾಸ್ತಿ ಯೂಸ್ ಮಾಡ್ತೇವೆ ಅಂತ ಹೇಳ್ಬೋದು. ನಾನು ತಿನ್ನಂಗಿಲ್ಲ, ನಮ್ಮ ಮನೆಯವರು ಮತ್ತು ಸಾನ್ವಿ. ಸಾನ್ವಿಗಂತೂ ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ. ಯಾವಾಗಲೂ ಆಕಿ ಬಾಳೆಹಣ್ಣು ಹಾಲು ಸಕ್ಕರೆ ಹಾಕ್ಕೊಂಡು ತಿಂತಾಳು. ಹಾಗಾಗಿ ಯಾವಾಗಲೂ ನಾನು ಬಾಳೆಹಣ್ಣನ್ನು ತರಿಸಿ ಇಟ್ಕೊಂಡಿರ್ತೇನೆ. ಇವತ್ತು ನೋಡಿರಿ ಆ್ಯಪಲ್ ತೊಗೊಂಡು ಬರ್ರಿ ಅಂತಂದ್ರೆ ನಮ್ಮ ಮನೆಯವರು ನೀಟಾಗಿ ನೋಡಿ ತೊಗೊಂಡೇ ಬಂದಿಲ್ಲ ಆ್ಯಪಲ್ಲು. ಎಲ್ಲದರೊಳಗೆ ಒಂದಷ್ಟಂತೂ ಹಾಳಾಗ್ಬಿಟ್ಟಿದ್ದು. ನಾನು ಬೈಯತ್ತಿದ್ದು ನಮ್ಮ ಮನೆಯವ್ರಿಗೆ, ರೊಕ್ಕ ಕೊಡ್ತೀವಿ ಅಷ್ಟೊಂದು ನೀಟಾಗಿ ನೋಡಿ ತೊಗೊಂಡು ಬರಬೇಕಲ್ಲ ನೀವು ಅಂಥೇಳಿ. ನಮ್ಮ ಮನೆಯವ್ರು ಯಾವಾಗಲೂ ಹಂಗೆ ಏನೋ ಒಂದು ತರಕ್ಕೆ ಇರು ನೀಟಾಗಿ ನೋಡಿ ತರಂಗಿಲ್ಲ. ರೊಕ್ಕ ಕೊಡ್ತಾರೋ ಅವ್ರ ಅಂಗಡಿಯವ್ರು ಎಂಥವು ಕೊಡ್ತಾರಲ್ಲ ಅಂಥವು ತೊಗೊಂಡು ಬಂದುಬಿಡ್ತಾರೆ ಇವರು. ಹಾಗಾಗಿ ನಾನು ಯಾವಾಗಲೂ ಹೋಗಿ ತೊಗೊಂಡು ಬಂದಿರ್ತೇನೆ. ಆದ್ರೆ ನನಗೆ ಹೋಗೋಕ್ಕಾಗಿಲ್ಲಪ್ಪ ಅಂತ ಅನ್ನೋ ಟೈಮ್ ಒಳಗಷ್ಟೇ ನಾನು ನಮ್ಮ ಮನೆಯವ್ರಿಗೆ ತರಕ್ಕೆ ಇರ್ತೇನೆ. ಅವ್ರು ಯಾವತ್ತಾರು ಒಂದು ದಿವಸ ಹೇಳ್ಯಾರ ನೋಡ್ರಿ ಈ ರೀತಿ ಮಾಡಿಬಿಡ್ತಾರೋ. ಅವ್ರು ಹಿಂಗೆ ಮಾಡೋದ್ಕನ ಯಾವಾಗಲೂ ನಾನು ಹೋಗಿ ತೊಗೊಂಡು ಬಂದಿರ್ತೇನೆ. ಈ ಸರಿ ತೊಗೊಂಡು ಬಂದಿದ್ರು ಇರಲಿ ಅಂತೇಳಿ ಅವನ್ನ ನೋಡ್ರಿ ಎಲ್ಲ ಜೋಡಿಸಿ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ರಾತ್ರಿ ಊಟಕ್ಕೆ ನಾನು ಸೋರೆಕಾಯಿದು ತಾಲಿಪಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿಲ್ಲ. ನಮ್ಮ ಮನೆಯವರು ಬೇಡ ಇನ್ನೇನು ಮಾಡ್ತಿ, ಪಲ್ಯ ರೈಸ್ ಎಲ್ಲ ಹಂಗೈತಿ, ಚಪಾತಿ ಒಂದು ನಾಲ್ಕು ಮಾಡಿಬಿಡು ಅದನ್ನ ತಿನ್ನೋನು, ಮತ್ತು ನಾಳೆದು ಮಾಡೋಂತೆ ಸೋರೆಕಾಯಿ ದೋಸೆ ಬೇಡ ಅಂತಂದರು. ಇನ್ನು ಎಲ್ಲ ಅಡುಗೆ ವೇಸ್ಟ್ ಆಗ್ತದಲ್ಲ ಅಂತೇಳಿ ನಾನು ಬರೀ ಚಪಾತಿ ಮಾಡಕತ್ತೀನಿ ನೋಡ್ರಿ. ಇನ್ನು ರಾತ್ರಿಗೆ ಏನು ಅಡುಗೆ ಕೆಲಸ ಇರಲಿಲ್ಲ ಇವತ್ತು, ಇದಷ್ಟು ಚಪಾತಿ ಮಾಡ್ರೆ ಮುಗೀತು. ಮಧ್ಯಾಹ್ನದ ಅದು ಕಾಳು ಪಲ್ಯ ಇತ್ತು ಮತ್ತು ರೈಸನು ಇತ್ತು, ಹಾಗಾಗಿ ಏನೂ ಮಾಡಲಿಲ್ಲ. ಇನ್ನು ಚಪಾತಿ ಮಾಡತ್ತೀನಿ. ನಾವು ಸ್ವಲ್ಪ ಬೇಗನೆ ಊಟ ಮಾಡ್ತೀವಿ, ಎಂಟು ಗಂಟೆ ಅನ್ಗುಡ್ಕ ಊಟ ಮಾಡಿ ಮುಗಿಸ್ಬಿಡ್ತೀವಿ. ಹಾಗಾಗಿ ಬೇಗ ಬೇಗನೆ ನಾನು ಚಪಾತಿನ ಮಾಡಕತ್ತೀನಿ ನೋಡ್ರಿ. ಎಂಟು ಗಂಟೆಗೆ ಊಟ ಮಾಡಿದ್ದೀವಿ ಅಂದ್ರೆ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಬರ್ಬೋದು. ಇಲ್ಲ ಅಂತಂದ್ರೆ ಊಟ ಮಾಡಿದ ತಕ್ಷಣ ಮಲಗಿದ್ದೀವಿ ಅಂತಂದ್ರೆ ಅಷ್ಟೊಂದು ಕರೆಕ್ಟಾಗಿ ಡೈಜೆಷನ್ ಆಗೋಲ್ಲ. ನಮ್ಮ ಮನೆಯವ್ರು ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ.
ನಾನು ಕಂಪಲ್ಸರಿ ಏನು ವಾಕಿಂಗ್ ಹೋಗೋದಿಲ್ಲ, ಆದ್ರೆ ನಮ್ಮ ಮನೆಯವರು ದಿನ ಊಟ ಮಾಡಿ ಮಿಸ್ ಮಾಡ್ದಂಗೆ ಅವರು ವಾಕಿಂಗ್ ಹೋಗಿ ಬರ್ತಾರೋ. ಹಾಗಾಗಿ ಎಂಟು ಗಂಟೆಗೆ ನೋಡ್ರಿ ಊಟ ಕೊಟ್ಬಿಟ್ಟಿರ್ತೇನೆ ನಾನು. ಇವಾಗ ಊಟಕ್ಕೆ ಹಚ್ಚಿ ಕೊಟ್ಟೇನೆ ನೋಡ್ರಿ ನಮ್ಮ ಮನೆಯವ್ರಿಗೆ ಚಪಾತಿ, ಪಲ್ಯ, ಮೊಸರು, ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿ ಕೊಟ್ಟೇನಿ. ಹಂಗೆ ಊಟ ಮಾಡಿದ್ದೀವಿ ಎಲ್ಲರೂ. ನಾನು ಇವತ್ತು ಬೇಗನೆ ಊಟ ಮಾಡ್ಕೊಂಡು, ಏನು ಕೆಲಸ ಇರಲಿಲ್ಲಲ್ಲ, ಹಾಗಾಗಿ ಪಾತ್ರೆನೂ ಜಾಸ್ತಿ ಏನು ತೊಳೆದಿರಲಿಲ್ಲ, ಊಟ ಮಾಡಿದ್ದು ಅಷ್ಟೇ ಇದ್ದು. ಅವನು ಎಲ್ಲ ತೊಳೆದಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಒಂಬತ್ತುವರೆವರೆಗೂ ನಾವು ಸ್ವಲ್ಪ ವಾಕಿಂಗ್ ಮಾಡಿರಾತಂತೇಳಿ ವಾಕಿಂಗ್ ಮಾಡಕ್ಕೆ ಹೊಂಟೀವಿ ನೋಡ್ರಿ. ಒಂಬತ್ತುವರೆಗೆ ಅಂದ್ರೆ ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತೈತಲ್ಲ, ಹಾಗಾಗಿ ಅಷ್ಟೊತ್ತಿಗಾಗಲೇ ವಾಕಿಂಗ್ ಮಾಡಿ ಬಂದ್ರೆ ಆತಂತೇಳಿ ಇವಾಗ ಹೊಂಟೀವಿ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ. ಇಲ್ಲಿಗೆ ನಾನು ಇವಾಗ ಎಂಡ್ ಮಾಡಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ take care, good night, bye.